ಸರ್, ಈಗ ವಯಸ್ಸೆಷ್ಟು ನಿಮಗೆ?
63 ಸರ್.
ಭದ್ರಾವತಿ ಅಲ್ವಾ? ಕೈಯು ಕಾಲು ಎಲ್ಲ ಜೋಮ್ ಬರ್ತದ?
ಹ್ಞೂ ಸರ್, ಒಂಥರ ರಕ್ತ ಚಲನೆ ಆಗಲ್ಲ, ಆ ಥರ ಆಗ್ತಾಯಿದೆ.
ಸರ್, ರಕ್ತ ಸಂಚಾರ ಆಗ್ತಾ ಇಲ್ಲ ಅನ್ನೋ ರೀತಿ ಫೀಲಿಂಗ್ ಆಗ್ತಾ ಇದೆ.
ಅನ್ನೋ ಲೆಕ್ಕದಲ್ಲಿ ಆಗ್ತಾಯಿದೆ. ಕಾಲು ಕೈಯೆಲ್ಲ ಇದೆಲ್ಲ ಆಗ್ತಾಯಿದೆ.
ಶುಗರು, BP ಏನಾರ ಇದೆಯಾ?
ಇಲ್ಲ, ಶುಗರ್ ಇಲ್ಲ ಸರ್, BP ಇದೆ, ಮಾತ್ರೆ ತೊಗೊತಾ ಇದ್ದೀನಿ, ಬೇಕಾದ್ರೆ ತೋರಿಸ್ತೀನಿ.
ಎಷ್ಟು ವರ್ಷಗಳಿಂದ ತಗೊಂತಿದ್ದೀರಿ?
ಆಯಿತು, ಒಂದು 5 ವರ್ಷ ಆಯಿತು.
ಎಲ್ಲ ಕಡೆ ತೋರಿಸಿದ್ರಾ?
ಹಾಂ, ತೋರಿಸಿದ್ದೀನಿ.
ಏನು ಕೊಟ್ಟರು ಮೆಡಿಸಿನ್ಸ್ ಎಲ್ಲ?
ಅದೇ BP ಮಾತ್ರೆ ಕೊಟ್ಟಿದ್ದಾರೆ.
ಬೇರೆ ಇದಕ್ಕೆ?
ಅದಕ್ಕೆ ಏನು ಕೊಟ್ಟಿಲ್ಲ, ಅದು ನಿಮ್ಮ ಹತ್ರ ಎರಡು ಮಾತ್ರೆ ಕೊಟ್ಟಿದ್ದರು, ಅದು 15 ದಿವಸದಿಂದ ತೊಗೊಂಡೆ, ಆದರೆ ಏನು ತಾಗ್ತಾ ಇಲ್ಲ,
ಪ್ರಯೋಜನ ಆಗಲಿಲ್ಲ. ಆಮೇಲೆ ಗ್ಯಾಸ್ಟ್ರಿಕ್ ಇರುತ್ತಾ?
ಗ್ಯಾಸ್ಟ್ರಿಕ್ ಏನಿಲ್ಲ.
ಮೋಷನ್ ಕ್ಲಿಯರ್ ಇದೆಯಾ?
ಹಾಂ, ಇದೆ ಸರ್.
ಓಕೆ ಸರ್, ಇದು ಮೇಯ್ನು ನರಗಳದ್ದು ವೀಕ್ನೆಸ್ ಅಂತೀವಿ ನಾವು.
ಹಾಂ, ಸಸ್ಯಾಹಾರಿ ಸರ್ ನಾನು ಫುಲ್ಲು.
ಆಗಲಿ, ಪ್ಯೂರ್ಲಿ ಸಸ್ಯಾಹಾರಿ ಆಗಿದೆ.
ಹ್ಞೂ.
ಹಾಂ, ಸ್ಮೋಕು, ಡ್ರಿಂಕ್ಸು
ಇಲ್ಲ ಸರ್, ಸ್ಮೋಕು ಸಿಗರೇಟು ಡ್ರಿಂಕ್ಸ್ ಯಾವುದಿಲ್ಲ ಸರ್, ಮಾಡ್ತಾಯಿಲ್ಲ.
ಯಾವುದೂ ಇಲ್ಲ. ಇದು ನರಗಳದ್ದು ವೀಕ್ನೆಸ್ ಅಂತ ಹೇಳ್ತೀವಿ.
ತುಂಬ ಕಷ್ಟ ಆಗ್ತಾಯಿದೆ ಕೆಲಸ ಮಾಡೋಕ್ಕೆ, ಈಗಲೂ ಅಂತ ಇದೆ.
ಹೌದು. ಆಮೇಲೆ ಗ್ರಿಪ್ ಇರುತ್ತಾ?
ಏನು ಸರ್?
ಹಿಡ್ಕೊಳ್ಳಿಕ್ಕೆ ಅದಕ್ಕೆಲ್ಲ ಗ್ರಿಪ್ ಸಿಗುತ್ತಾ ಚೆನ್ನಾಗಿ?
ಹ್ಞೂ, ಕೊಡ್ಕೊಂಡು ನೀರೆಲ್ಲ
ಅದಕ್ಕೇನು ತೊಂದರೆ ಇಲ್ಲ. ಒಟ್ಟು ಜೋಮ್ ಜೋಮ್.
ಆಗುತ್ತೆ.
ಇದು ನರಗಳದ್ದು ವೀಕ್ನೆಸ್ ರೀ. ನರಗಳಿಗೆ ಸಂಬಂಧಪಟ್ಟಿರೋಂತಹ ಕೆಲವು ಮೆಡಿಸಿನ್ಸ್ ಆಯುರ್ವೇದಿಕಲ್ಲಿ ಇರ್ತದೆ. ಆಮೇಲೆ ರಕ್ತ ಸಂಚಾರ, ಪೆರಿಫೆರಲ್ ವ್ಯಾಸ್ಕ್ಯುಲರ್ ಇನ್ಸಫಿಷಿಯನ್ಸಿ ಅಂತಲೂ ಹೇಳ್ತೀವಿ. ಅಂದರೆ ನಿಮಗೆ ಬೇರೆ ದೇಹದಲ್ಲಿ ಎಲ್ಲೂ ಕೂಡ ಜೋಮ್ ಬರ್ತಾ ಇಲ್ಲ.
ಬರೀ ಇಷ್ಟು ಮಾತ್ರ ಆಗ್ತದೆ.
ಕೈ ಅಂಗೈ ಮತ್ತು ಅಂಗಾಲು, ಪಾದ.
ಪಾದ. ಹ್ಞೂ, ಫಸ್ಟ್ ಕೈ ಶುರು ಆಯಿತು, ನೆಕ್ಸ್ಟ್ ಈಗ ಪಾದಕ್ಕೂ ಟಚ್ ಆಗ್ತಾಯಿದೆ.
ಇದು ಹಾರ್ಟಿಂದ ದೂರ ಇರೋಂಥ ಪ್ಲೇಸ್ಗಳಿವು, ತುದಿ ಬೆರಳುಗಳು, ಕಾಲು ಬೆರಳುಗಳು.
ಹ್ಞೂ ಸರ್.
ಹಾರ್ಟು ಇಲ್ಲಿಗೆಲ್ಲ ಪಂಪ್ ಮಾಡಿ ರಕ್ತ ಸಂಚಾರ ಕಳಿಸ್ಬಿಡುತ್ತೆ. ದೂರದಲ್ಲಿರೋಂಥದ್ದಕ್ಕೆ ಕಮ್ಮಿ ಆಗುತ್ತೆ. ಅದಕ್ಕೆ ರಕ್ತ ಸಂಚಾರ ಅಲ್ಲಿಗೆ ರೀಚ್ ಆಗೋ ರೀತಿ ಕೆಲವು ಮೆಡಿಸಿನ್ಸ್ ಇರುತ್ತೆ. ಅದನ್ನು ಕೊಟ್ಟಲ್ಲಿ ಭಾಳ ಜನಕ್ಕೆ ಅನುಕೂಲ ಆಗಿದೆ. ನೋಡೋಣ, ಅದನ್ನು ಕೊಡ್ತೇನೆ. ದೇವ್ರ ದಯೆಯಿಂದ ಭಾಳ ಜನಕ್ಕಂತೂ ಅನುಕೂಲ ಆಗಿದೆ.
ಬರೋಕ್ಕೆ 3 ಗಂಟೆ ಟೈಮ್ ಆಯ್ತು ನಾನು ಭದ್ರಾವತಿಯಿಂದ.
ಭದ್ರಾವತಿಯಿಂದ ಬಂದು ದೂರ ಬಂದೆ, ದೂರದಿಂದ ಬಂದೇನೆ ಅಂತ ನೀವೇ ಹತ್ರದವ್ರು ನಮಗೆ. ಹೊರದೇಶಗಳಿಂದ, ಹೊರ ರಾಜ್ಯಗಳಿಂದನೂ ಬರ್ತಾರೆ.
ಕರೆಕ್ಟ್.
ಹಾಗಾಗಿ
ನೋಡಿದ್ದೀನಿ, ನಿಮ್ಮದು ಯೂಟ್ಯೂಬೆಲ್ಲ ನೋಡಿದ್ದೀನಿ, ಸಾಕಷ್ಟು ತಿಳ್ಕೊಂಡಿದ್ದೀನಿ, ದೇಹದಲ್ಲೆಲ್ಲ ಬದಲಾವಣೆಗಳಾಗಿದೆ, ನಿಮ್ಮಿಂದ ತೊಗೊಂಡು ಉಪಕಾರ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಇದು ಒಂದು ನನಗೆ ಸರಿ ಆಗ್ತಿಲ್ಲಲ್ಲ, ಅದಕ್ಕೆ
ಮನೆ ಮದ್ದುಗಳೆಲ್ಲ ಟ್ರೈ ಮಾಡಿದ್ದೀರಾ ಅವನ್ನ?
ಏನು ಸರ್?
ಕೆಲವೆಲ್ಲ ಮನೆ ಮದ್ದುಗಳನ್ನ ಗ್ಯಾಸ್ಟ್ರಿಕ್ಕಿಗೆ ಅದಕ್ಕೆಲ್ಲ.
ಹ್ಞೂ, ಲಬ್ಬರ್ ಹಾಕೊಳ್ಳೋದು, ಆಮೇಲೆ ಲೆಟ್ರಿನ್ ಪರೀಕ್ಷೆ ಮಾಡೋದು, ಆಮೇಲೆ ಊಟ ಮಾಡಿ 3 ಗಂಟೆ ಬಿಟ್ಟು ನೀರು ಕುಡಿಯೋದು.
ಹಾಂ ಹಾಂ, ಅದೆಲ್ಲ ಹೆಲ್ಪ್ ಆಗಿದೆಯಲ್ಲ?
ಹಾಂ ಸರ್.
ಹ್ಞೂ, ಓಕೆ.